ಸರ್ ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಅರುಣ್ ಅಂಕೋಲೇಕರ್ ಅಂತ.
ಸೊ ಈಗ ನಾವು ಶಿರ್ಸಿಲಿದ್ದೀವಿ. ನೀವು ಏನು ಮಾಡ್ಕೊಂಡಿದ್ದೀರಿ ಸರ್?
ನಾವಿಲ್ಲೊಂದು ಸಣ್ಣ ನ್ಯಾಯಬೆಲೆ ಅಂಗಡಿ ನಡೆಸ್ತೀವಿ ಮತ್ತು ಹಾಲಿನ ವ್ಯಾಪಾರ ಮಾಡ್ತೇವೆ.
ಹಾಲಿನ ವ್ಯಾಪಾರ ಮಾಡ್ತೀವಿ. ಸೊ ಈಗ Lokhsabha ಎಲೆಕ್ಷನ್ಸ್ ಬಂದಿದೆ. UttaraKannada Lokhsabha ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ಸ್ ಯಾರು ನಿಂತಾರ ಗೊತ್ತಲ್ಲ?
ಗೊತ್ತಿದೆ.
ಸೊ VishweshwarHegdeKageri BJPಯಿಂದ, ಕಾಂಗ್ರೆಸ್ಸಿಂದ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ. ಸೊ ಶಿರ್ಸಿಲ್ ನೀವು ನೋಡೋ ಪ್ರಕಾರ ಒಲವು ಯಾರ ಪರ ಇದೆ?
BJP ಪರ ಇದೆ.
ಮತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಕಾಂಗ್ರೆಸ್ ಬಗ್ಗೆ ಅಷ್ಟು ಅನುಭವ ಇಲ್ಲ. Kageri ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರೇ ಬರ್ತಾರೆ.
ಇಷ್ಟ ಇಲ್ವಾ ನಿಮಗೆ ಕ್ಯಾಂಡಿಡೇಟ್ ಕಾಂಗ್ರೆಸ್ಸಿಂದ?
ಇಲ್ಲ ಇಲ್ಲ, ಅಷ್ಟೇ ಇಲ್ಲ, ಕಾಂಗ್ರೆಸ್ಸಿಂದ ಇಲ್ಲ.
Kageri ಅವ್ರ ಕೆಲಸ ಹೆಂಗಿದೆ? ಅವರು 6 ಸರಿ MLA ಆಗಿದ್ರು, ಅವ್ರ ಕೆಲಸ ತೃಪ್ತಿ ತಂದಿದೆ ನಿಮಗೆ?
ಮಾಡಿದ್ದಾರೆ 6 ಸಲಗಿಂತ ಹೋದ ವರ್ಷ 5 ವರ್ಷ ಪೀರಿಯಡಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಚೆನ್ನಾಗಿ ಮಾಡಿದಾರ.
ಹೌದು,
ಮೋದಿ ಅವ್ರ 10 ವರ್ಷದ ಸರ್ಕಾರ ಹೆಂಗೆ ನಡೆಸಿದಾರೆ?
ಅದ್ಭುತ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಸೊ UttaraKannada ಜಿಲ್ಲೆಯಲ್ಲಿ ಈ ಸರಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಹೆಂಗಿರ್ಬೋದು ಅಂತೀರಾ Kageri ಅವ್ರಿಗೆ?
ಹೌದು, ಬರ್ತದೆ, ಎಲ್ಲ ಲೀಡಿಂಗ್ ಬರ್ತಾರೆ,
ಹೋದ ಸರಿ ಅನಂತಕುಮಾರ್ ಹೆಗಡೆ 5 ಲಕ್ಷ ಲೀಡ್ ಆಲ್ಮೋಸ್ಟ್ ಇತ್ತು, ಗೆಲ್ತಾರೆ.
ಗೆಲ್ತಾರೆ. ಲಕ್ಷ 2 ಲಕ್ಷ ಅದ್ರ ಮೇಲೆ ಗೆಲ್ತಾರೆ.
ಸೊ ಗ್ಯಾರಂಟಿಗಳದ್ದು ಪರಿಣಾಮ ಏನು ಬೀಳಲ್ವಾ?
ಇಲ್ಲ, ಇದು Lokhsabhೆ ಎಲ್ಲ ಅಷ್ಟು ಬೀಳಲ್ಲ. ಈಗ ಮೋದಿ ಹವಾದಲ್ಲಿ ಮುದ್ದಾಮ BJPನೇ ಬರ್ತದೆ,
ನಿಮ್ಮ ಶಿರಸಿ ಸಿದ್ದಾಪುರ ಬಗ್ಗೆ ಫೋಕಸ್ ಮಾಡಿ ಹೇಳೋದಾದ್ರೆ?
ಬರ್ತದೆ ನಿಜವಲ್ಲ BJPನೇ.